ಅರ್ಥ ಸಿಗುತ್ತದೆ. ಅಂತಹ ನಿಟ್ಟಿನಲ್ಲಿ ಎಲ್ಲ ಕೃಷಿಕರು ತಮ್ಮನ್ನು ಪೂರ್ಣವಾಗಿ ಉತ್ತನೆಯ ಭೂಮಿಯಲ್ಲಿ ಉತ್ತನೆ ಮಾಡಿ ಅದನ್ನು ಬೆಳೆಸಿ ಸಮಾಜಕ್ಕೆ ಕೊಡತಕ್ಕಂಥವರು. ನಾವೆಲ್ಲ ಇವತ್ತು ಉಣ್ಣುವುದಿದ್ರೆ ಉಣ್ಣುವ ಅನ್ನ ಇರ್ಬೋದು, ತರಕಾರಿ ಇರ್ಬೋದು, ಇದೆಲ್ಲ ಕೃಷಿಯಿಂದ ನನಗೆ ನಮಗೆ ಒದಗತಕ್ಕದ್ದು. ಮನುಷ್ಯ ಬದುಕಬೇಕಿದ್ರೆ ಆಹಾರ ಬೇಕು, ಆಹಾರ ಇಲ್ಲದಿದ್ದರೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಆಹಾರವನ್ನು ಕೊಡತಕ್ಕಂಥವರು.
ಕೃತಮೇ ಶಕ್ರಂ ಏಕಾಂತಿಕ ಜನಪ್ರಿಯ. ಒಂಜಿ ಸರ್ವಜ್ಞ ಕವಿ ಒಂಜಿ ಕರೆಕ್ಟ್ ಒಂಜಿ ಪಾತ್ರನು ಪನ್ಪೇರು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಬಂದದು. ಈ ಕೃಷಿ ಮಾತ್ರೇರ್ದು ಮಲ್ಲ ಒಂಜಿ ವಿದ್ಯೆ ಎಂದು ಬಂದದು, ಮಲ್ಲ ಶ್ರೇಷ್ಠವಾಯಿನ ಅಂಚಿತ್ತಿನ ವ್ಯವಸ್ಥೆ ಕೃಷಿ ಎಂದು ಬಂದ ಸರ್ವಜ್ಞ ಕವಿ ಒಂಜಿ ಕರೆಕ್ಟ್ ಒಂಜಿ ಪಾತ್ರನು ಬಂದು. ಆಂಡ ಇನಿ ಎಂಚಿನ ಆತನ ಬಂದಾಗ ದುರಾದೃಷ್ಟ ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆಯ ಮೇಲೊಂದು ಆತನ ಬಂದ ಏನೇನು ಲಪಣ ಮಲ್ತದು ದೋಂಗಿ ಅನ್ಪುನಕುಲೆ ಬಾರಿ ಮಲ್ಲ ಸಂಗತಿ ಎಂದು ಬಂದದ ಆತನ. ಅಂಚೆ ಇನಿ ಕೃಷಿ ಅನ್ಯಾಯ ಒಂದಲ್ಲ. ರೈತ ದೇಶದ ಪ್ರಗತಿ ದಾದ ಬಂದಾಗ ಕೃಷಿನ ಅಭಿವೃದ್ಧಿ ಮಲ್ಪನೆ ದೇಶದ ಪ್ರಗತಿ. ನಿಗುಲು ತೂಂಡ ಗೊತ್ತಾವ ನಿಗುಲು ಇನಿ ಫಾರಿನರ್ಸ್ ಪೂರ ಇಸ್ಕಾನ್ ವತಿಟ್ ಬರ್ಪೇರು ಪೂರ ಪಿದಾಯೂರುಡು ಅಗುಲು ಮೂಲ ವಾತ ನಮ್ಮ ಉಲಾಯಿ ವಾತದ ಮೂಲ ಕೃಷಿ ಮಂತದ ಕಂಡದ ಹತ್ತೊಂದು ಅಗುಲು ಸಾಗುವಳಿ ಮಂತದ. ನಮ್ಮ ನಮ್ಮ ದೇಶದ ಅರ್ಥ ಆಪುಜಿ ನಮ್ಮ ರಾಜಕೀಯ ವ್ಯಕ್ತಿನಗಳಿಗೆ ನಮ್ಮ ವಿಚಾರ ಪಂತೆ ನಾಗಾರ್ಜುನ ಆನಗಲಯ ಪಂತೆ ದಾದವನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಧಾರಣಾ ಶಕ್ತಿ ಒಂಜಿ ಪರೀಕ್ಷೆ ಆವಡು ಬಂದು ಇನಿ ಮಲ್ಲ ದುರಾದೃಷ್ಟದಾದ ಬಂದಾಗ ಒವ್ವೇ ಕಂಪನಿ ಬರ್ತದೆ ನಾಡಲ್ಲ ನಮ್ಮನ್ನ ಅದು ಕೆಪಾಸಿಟಿ ಉಂಡ ಅವು ಬಂತಂಡು ಇಡೀ ಒಡೆ ಮುಟ್ಟವನ್ನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಓಲಾ ಒಂದಿನ ಅಂಚಿತ್ತಿನ ಫ್ಯಾಕ್ಟರಿ ಬರಕಂತದ್ದು ನಮ್ಮನೊಂಜಿ ಡಸ್ಟ್ ಬಿನ್ ಇದೆಲ್ಲ ಕಸದ ತೊಟ್ಟಿದೆಲ್ಲ ಕಮಲ್ಪುನ ಅಂಚಿತ್ತಿನ ಒಂಜಿ ವ್ಯವಸ್ಥೆ ಒಂದು ತುಳುನಾಡು ಬಾರಿ ದುರಾದೃಷ್ಟ ಒಂದು ಬಾರಿ ಬೇಜಾರದ ವಿಷಯ. ಎಂಕ್ ಹೋರಾಟ ಮಂತ್ ಮಂತ್ ಮನಿ ಬಂದಿದೆ ನೆಕ್ಕಲೇನು ಬರ್ತೀನಿ ಇಡ್ತೀವಿ ಬೊಕ್ಕ ನಾನು ಮಸ್ತ್ ಎನ್ನ ಮಿತ್ತು ಪ್ರೀತಿ ಇದ್ದಿದ್ದು ಬರೋಡು ದೇವನಾಗ ನಮ್ಮ ಸ್ಟಾರ್ಟ್ ಮನ್ಪೋ ಎಂಡ್ ಹಾಕುದು ಎಂಡ್ ಎಂಚ ಹಾಕೊಂಡು ಬಂದಾಗ ಮ್ಯಾನೇಜ್ಮೆಂಟ್ ದಾದ ಬಂದಾಗ ಹೋರಾಟ ಕೂಡ ಪೋಯಿರು ಕಂಪನಿದಾಗಲು ಹುಷಾರು ಪೇರು ಏರಿಗೆ ದುಡ್ಡು ಬೋಡು ದುಡ್ಡು ಕೊರ್ಪೇರು, ಜಾಗ ಬೋಡ ಜಾಗ ಕೊರ್ಪೇರು, ಪುಗಾರ್ ತಿನ್ನ ಪುಗಾರ್ ಕೊರ್ಪೇರು. ಅಂಚೆ ಮತ್ತೆ ಮಲ್ತದ ನಮ್ಮನ ಹೋರಾಟ ಲಗಡಿಗೆ ಎತ್ತದು ಬಿಡ್ಪೇರು. ಅಂಚೆ ಅದು ನಮಕ್ ರಿಸಲ್ಟ್ ಅಲ್ಟಿಮೇಟ್ ಟ್ರೂತ್ ದಾದ ಬನ್ನ ನಮಕ್ ಉಂದು ಬೋಡು ರಿಸಲ್ಟ್ ಬೋಡು, ರಿಸಲ್ಟ್ ಓರಿಯೆಂಟೆಡ್ ಅದು ಬೋಡು. ಕೇವಲ ನಮ್ಮ ಭಾಷಣ ಉಂದು ಮತ್ತೆ ಮಲ್ತ ಪ್ರಯೋಜನ ಅಜ್ಜಿ ಆಯ್ನ ಏನು ಏಪಲ ಉಲ್ಲೆ ಯಾನಿ ಒಂಜಿ ಮೊಗಲು ಏನ ಈ ಮೊಗಲು ಕರೆಂಟ್ ಇಂಚಿನ ಮಂತೊಂದುಲ್ಲೇರ ಅಗಲಿಗೆ ಎಚ್ಚರಿಕೆ ಪಂತೊಂದುಲ್ಲೆ ದಾದ ಬಂದಾಗ ಕಂಟಿನ್ಯೂ ಅನ್ಪೋಡ್ಚಿ ನೆಕ ಒಂಜಿ ಜನಕಲ ಕೃಷಿಕರ ಪಾತೆರ್ದು ಆ ಭೂಮಿತ್ರ ರೈತರ ಪಾತೆರ್ದು ನಿಗಲ ಅವೆನ್ ಸಾಲ್ವ್ ಮಾಡ್ತದೆ. ಅದೆಲ್ಲ ಮನಸ್ಸದ ಇಂಚ ಇಚ್ಚ ಅಂಚ ದುಂಪೋಡು ಇಜ್ಜಿನಾಡ ಖಂಡಿತವಾದ ನನಮಿತ್ತದ ಮಲ್ಪುನಂಚಿತ್ತಿನ ಒವೇ ಹೋರಾಟ ಯಾನ್ ಖಂಡಿತ ನಿಗಲ್ನೊಟ್ಟಿಗೆ ಏಪಲೆತ್ತನಲ್ಲ ಯಾನ್ ಉಲ್ಲ ಪನ್ಪಿನ ಪಾತೆರನ ಪಣದು ಭಗವತಿ ಮೂಕಾಂಬಿಕೆ ಎಡ್ಡೆ ಮನ್ಪಾಡು. ದೂತ ಲಕ್ಷಣ ಪ್ರಕಾರ ಮಸ್ತ್ ಖುಷಿಯನ್ನು ಅಸ್ರಣ್ಣೀರ ಬೈದರು ಕಟೀಲ ಪ್ರಸಾದ ಪಾಪಾರ ಪೂಜೆ ಮಂತದ ಸೀದ ಬೈದರು ಕರೀಲ ಉಂಡು ಪಾಪ ಆತು ಪ್ರೀತಿ ಅದಾಗನೆ ನಮ್ಮ ಮಿತ್ತು ಆತು ಪ್ರೀತಿ ಇದು ಪಾರ್ ಬೈದೇರು ಕೃಷಿಕರನ ಮಿತ್ತು ಮೂಲ ರಾಮಚಂದ್ರ ದೇವರನ್ನ ಅವಳ ಮಸ್ತ್ ಸ್ವಾಮೀಜಿನ ಪುರ ಬರ್ಪಿನ ಸಮರ್ಥ ಸಂಪ್ರದಾಯದ ಒಂದು ಮಲ್ಲ ಒಂದೇ ಟಾವೊಂದುಳ್ಳ ದೇವರ ನಿಕಲೆ ಮಾರ ಹೋಲ್ ಟೀಮ್ ಎಡ್ಡೆ ಅವರ ಮಸ್ತ್ ಜನ ಸುಚರಿತ ಕ್ಷೇತ್ರ ನಮ್ಮ ಶಾಂತಿ ಪ್ರಸಾದ್ ಇರ್ಲೇರು, ನಾರಾಯಣ ಸ್ವಾಮಿ ದೂರದ ಬೈದೇವೆ, ಮೀಡಿಯಾ ಹೋಲ್ ಮೀಡಿಯಾ ಮೀಡಿಯಾದ ಒಂದು ಎಡ್ಡೆ ಒಂದೇ ನಿಕುಲು ಸಪೋರ್ಟ್ ಮಾಡ್ಕೊಡು ಒಂದು ಯಶಸ್ವಿ ಆವಡು ಪಂಡದು ಯಾನ್ ದೇವರ ಪ್ರಾರ್ಥನೆ. ಕೃಷ್ಣಾರ್ಪಣ ಅಂತ ಕೃಷ್ಣ.
ಮಂತ್ರಿಯವರಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಮ್ಮ ಅಶ್ವತ್ಥದ ತೆಂಕಮಿಜಾರು ಬಡಗ ಮಿಜಾರು ರೈತರ ಎಲ್ಲ ಬೇಡಿಕೆಗಳು ಹಾಗೂ ಮನವಿಗಳು ಹಾಗೂ ನಮ್ಮ ಕಷ್ಟಗಳನ್ನು ನಿವಾರಿಸಬೇಕು ಅಂತ ಕಾರ್ಡಿನ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೆ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಈ ಅಶ್ವತ್ಥದ ಅಂಚೆ ಕಚೇರಿಯಿಂದ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಭಾರತೀಯ kisan ಸಂಘದ ದಕ್ಷಿಣ ಪ್ರಾಂತ ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಅವರು ಅವರ ದಿವ್ಯ ಹಸ್ತದಿಂದ ಕಾರ್ಡ್ ಹಾಕುವುದರ ಮುಖಾಂತರ ಎಲ್ಲಾ ರೈತರಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಭಾರತೀಯ kisan ಸಂಘಕ್ಕೆ ಮಾತರಂ.
ಕನ್ನಡ ಜಿಲ್ಲೆಯಲ್ಲಿ U K T L ಎಂಬ ವಿದ್ಯುತ್ ಸಂಸ್ಥೆಯವರು ವಿದ್ಯುತ್ ಪ್ರಸರಣ ತಂತಿಯನ್ನು ಹಾಯಿಸತಕ್ಕಂಥ ಗುತ್ತಿಗೆಯನ್ನು ಪಡ್ಕೊಂಡು ನಮ್ಮ ರೈತರ ಜಮೀನಿನಲ್ಲಿ ಕಾನೂನು ಬಾಹಿರವಾಗಿ ಕೃಷಿಯನ್ನು ನಾಶಪಡಿಸ್ತಾ ಇದ್ದಾರೆ. ನಮ್ಮ ಈ ಕೃಷಿ ನಾಶವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ದುರುಪಯೋಗಪಡಿಸಿಕೊಂಡು ಯಾವುದೇ ಪರಿಹಾರವನ್ನು ನೀಡದೆ, ಯಾವುದೇ ರೀತಿಯ ರೈತರಿಗೆ ತಿಳುವಳಿಕೆ ನೋಟಿಸನ್ನು ಕೊಡದೆ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಭೂ ಸ್ವಾಧೀನಕ್ಕೆ ಒಳಗಾದಂಥ ಜಾಗವನ್ನು ಬಿಟ್ಟು ಬೇರೆ ಪ್ರದೇಶದ ಕೃಷಿಯನ್ನು ಸಹ ನಾಶ ಮಾಡ್ತಾ ಇರುವುದು ಖಂಡನೀಯವಾಗಿದೆ. ಇದರ ವಿರುದ್ಧ ಇವತ್ತು ಮೂಡಬಿದ್ರಿಯ ರೈತ ಬಾಂಧವರು ಒಗ್ಗಟ್ಟಾಗಿದ್ದೇವೆ. ನಾವೆಲ್ಲ ಜೊತೆಯಾಗಿ ಮೂಡಬಿದ್ರಿಯಿಂದ ಇವತ್ತು ತೆಂಕಮಿಜಾರ್ನಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಹೋರಾಟ ಬೇರೆ ಬೇರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾಲ್ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಇವತ್ತು ವಿದ್ಯುತ್ ಟವರ್ ನಿರ್ಮಾಣ ಆಗ್ತಕ್ಕಂಥದ್ರಿಂದ ನಮ್ಮ ಕೃಷಿ ಭೂಮಿ ನಾಶವಾಗ್ತಾ ಇದೆ. ನಮ್ಮ ಸರ್ಕಾರದಲ್ಲಿ ಬೇಡಿಕೆ ಈ ಯೋಜನೆಯನ್ನು ರದ್ದುಗೊಳಿಸಿ ಅಥವಾ ನಮ್ಮ ಯೋಜನೆಗೆ ರೈತರದ ಎಷ್ಟು ಭೂಮಿ ನಷ್ಟ ಆಗ್ತದೆ ಅಷ್ಟು ಭೂಮಿಯನ್ನ ಬದಲಿ ಭೂಮಿಯನ್ನ ಕೊಡಬೇಕು. ಒಂದು ವೇಳೆ ನೀವು ರೈತರ ಭೂಮಿಯಲ್ಲಿ ಟವರ್ ನಿರ್ಮಾಣ ಮಾಡುದಿದ್ರೆ ಈಗ ಯಾವ ರೀತಿ ಮೊಬೈಲ್ ಕಂಪನಿಯವರು ಟವರ್ ನಿರ್ಮಾಣಕ್ಕೆ ಮಾಡ್ತೀರಾ ಅದೇ ರೀತಿ ಬಾಡಿಗೆ ರೂಪದಲ್ಲಿ ಪ್ರತಿ ತಿಂಗಳಿಗೆ ಇಪ್ಪತ್ತೈದು ಐವತ್ತು ಸಾವಿರ ರೂಪಾಯಿ ಹಣವನ್ನು ಕೊಡಿ. ರೈತರಿಗೆ ಒಂದು ಅಡಿಕೆ ಗಿಡಕ್ಕೆ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಕೊಡಬೇಕು, ಒಂದು ತೆಂಗಿನ ಮರಕ್ಕೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು. ರೈತರ ಬದುಕನ್ನು ನಾಶಪಡಿಸ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನು ನಾಶಪಡಿಸ್ತಕ್ಕಂಥ, ಹಿಂದೂ ದೇವಸ್ಥಾನಗಳನ್ನು ಮಠ ಮಂದಿರಗಳನ್ನು ನಾಶ ಮಾಡ್ತಕ್ಕಂಥ ಈ ಯೋಜನೆಯನ್ನು ತೊಲಗಿಸಿ ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಎಲ್ಲಿಯವರೆಗೆ ನೀವು ನಮಗೆ ನ್ಯಾಯ ಕೊಡುವುದಿಲ್ವಾ, ನಮ್ಮ ಹೋರಾಟ ಇವತ್ತು ಶಾಂತಿಯುತವಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಮೂಡಬಿದ್ರಿಯಲ್ಲಿ ಇನ್ನೊಂದು ನಂದಿ ಗ್ರಾಮವನ್ನು ಸೃಷ್ಟಿಸಬೇಡಿ ಅಂತ ಹೇಳಿ ಎಲ್ಲರಿಗೂ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ರೈತರಾಗಿ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯಲಿಕ್ಕೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?